ರಾಗಿ ಖಾರ ಚಪಾತಿ, ಮೊಸರಿನ ಚಪಾತಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ ಎಷ್ಟು ಮೃದುವಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ ಚಪಾತಿಗಿಂತ. poornashri srushtiಗೆ ಸ್ವಾಗತ. ಇದು ನೋಡಿ, ಒಂದು ಬಟ್ಲು ರಾಗಿ ಹಿಟ್ಟಿದ್ರಲ್ಲಿ ಬಗ್ಸ್ಕೊಂಡಿದ್ದೀನಿ. ಒಂದು ಬಟ್ಲಿಗೆ ಇದನ್ನು ಸ್ವಲ್ಪ ಕಮ್ಮಿ ಇದೆ, ಅಷ್ಟು ಮಾತ್ರ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ ಇದಕ್ಕೆ. ಇದಿಷ್ಟು ಹಾಕ್ಕೊಳ್ಳೋಣ. ಈಗ ಎರಡು ಬಟ್ಲಾಯಿತು. ಇದಕ್ಕೆ ಮೂರು ಬಟ್ಲಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಅದಕ್ಕೆ ಒಂದು ಬಟ್ಲಿಗೆ ಒಂದು ಬಟ್ಲು ಮೊಸರು ಹಾಕ್ಕೊಂಡು ಇನ್ನೆರಡು ಬಟ್ಲು ನೀರು ಹಾಕ್ಕೊಳ್ಳೋಣ. ಇನ್ನೊಂದು ಬಟ್ಲು ನೀರು ಹಾಕ್ಕೊಳ್ಳೋಣ. ಮತ್ತು ಉಪ್ಪು ಹಾಕ್ಕೊಳ್ಳೋಣ ಇದಕ್ಕೆ. ಇದು ಮೂರನೇ ಬಟ್ಲು ನೀರು. ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋಣ, ನಾಲ್ಕಕ್ಕಿಂತ ಕಮ್ಮಿ, ಮೂರಕ್ಕಿಂತ ಜಾಸ್ತಿ ಅಷ್ಟಿರಲಿ. ಇದನ್ನು ಇವಾಗ ಕುದಿಯೋಕೆ ಇಟ್ಕೊಳ್ಳೋಣ. ಈ ಎರಡೂ ಹಿಟ್ಟುಗಳನ್ನ ಸೇರಿಸಿ ಚೆನ್ನಾಗಿ ಬೆರೆಸೋದು ಮುಖ್ಯ. ಇಲ್ಲಾಂದರೆ ಎರಡು ಸೇರಿಸಿ ಒಟ್ಟಿಗೆ ಜರಡಿ ಮಾಡ್ಕೊಂಬಿಟ್ರೆ ಇನ್ನೂ ಸುಲಭ. ಇಲ್ಲಾಂದರೆ ಒಂದೊಂದು ಕಡೆ ಒಂದೊಂದು ಥರ ಹಿಟ್ಟಿದ್ರೆ ಮಿಶ್ರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂದೇ ಥರ ಬರಲ್ಲ, ಅದು ಬೇರೆ ಥರ ಹದ ಬಂದುಬಿಡುತ್ತೆ. ಇವಾಗ ನೀರು ಕುದೀತಾ ಇದೆ, ಇದಕ್ಕೆ ಹಿಟ್ಟನ್ನು ಹಾಕೋಣ. ಹೀಗೆ ಗುಡ್ಡಿಯಾಗಿ ಹಾಕಿ ಹಾಕಬೇಕು, ಹರಡಬಾರ್ದು. ಇದೊಂದು ಹತ್ತು ನಿಮಿಷ ಹಾಗೆ ಕುದೀಲಿ. ಆಮೇಲೆ ಅದಕ್ಕೆ ಕುಟ್ಟಿದ ಖಾರನ ಇಟ್ಕೊಂಡಿದ್ದೀನಿ. ಫ್ರೆಶ್ ಆಗಿದೆ, ಖಾರವಾಗಿದೆ, ಅದರಿಂದ ಸ್ವಲ್ಪ ಇಟ್ಕೊಂಡಿದ್ದೀನಿ. ಅದನ್ನು ಕೊನೆಯಲ್ಲಿ ಹಾಕೋಣ ಇಳಿಸೋವಾಗ. ಆಮೇಲೆ ಇದಕ್ಕೆ ಮೊಸರು ಹುಳಿಯಾಗಿರಬಹುದು, ಅದಕ್ಕೆ ಸರಿಯಾಗಿ ಉಪ್ಪು ಖಾರ ಹುಳಿ ಎಲ್ಲ ಬೀಳೋದ್ರಿಂದ ಚೆನ್ನಾಗಿರುತ್ತೆ. ಈಗ ಇದು ಬೆಂದಿದೆ. ಇದಕ್ಕೆ ಈಗ ಖಾರ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಒಲೆ ಆರಿಸೋಣ. ಆಮೇಲೆ ಈ ಕೋಲಲ್ಲಿ ಈ ಥರ ನಿಧಾನಕ್ಕೆ ಬ್ರೇಕ್ ಮಾಡಿ ಕಲಸೋಣ. ಸೆಂಟ್ರಿಂದ ಆಮೇಲೆ ಹೊರಗಡೆ ಮಾಡ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಇವಾಗ ಕಲಸಿದ್ದಾಗಿದೆ. ಇವಾಗ ಇದ್ರ ಮೊಸರಿಂದು ಬಿಳಿ ಬಿಳಿ ಕಾಣುತ್ತೆ ಅಷ್ಟೇ, ಗಡ್ಡೆ ಆಗಿರುತ್ತೆ. ಇವಾಗ ಇದನ್ನು ಮುಚ್ಚಿಟ್ಬಿಡೋಣ.
ಈ ಥರ ಮುಚ್ಚಿ ಒಂದು ಐದು ಹತ್ತು ನಿಮಿಷ ಬಿಟ್ಬಿಡೋಣ. ಈಗ ಹಿಟ್ಟನ್ನು ಇದು ಈ ಥರ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಹೀಗೆಲ್ಲ ನಾದ್ಕೊಂಡು ಉಂಡೆ ಮಾಡಿಕೊಂಡು ನಿಮ್ಗೆ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಯಾವ ಹಿಟ್ಟು ಬೇಕೋ ಅದರಲ್ಲಿ ಅದ್ಕೊಂಡು ಚಪಾತಿ ಥರ ಲಟ್ಸಿ ಸುಡೋದು. ಬೇಕಿದ್ದವರು ಸ್ವಲ್ಪ ಎಳ್ಳು ಹಚ್ಕೋಬೋದು ಮೇಲೆ. ಇವಾಗ ಹೆಂಚು ಕಾದಿದೆ, ಇದನ್ನು ಒಂದೊಂದಾಗಿ ಸುಟ್ಕೊಳ್ಳೋಣ ಚಪಾತಿ ಥರ. ಇದು ಕೂಡ ಹೊರಗಡೆ ತಗೊಂಡೋಗೋಕ್ಕೆ ರಾಗಿದ್ದು ಖಾರ ಉಪ್ಪು ಎಲ್ಲ ಇರುತ್ತೆ, ಚಟ್ನಿ ಇಲ್ಲದೆ ಇದ್ರೂ ಕೂಡ ಚೆನ್ನಾಗೇ ಇರುತ್ತೆ. ಬೇಕಂದರೆ ನಂಚ್ಕೋಬೋದು ಚಟ್ನಿನ. ಎಣ್ಣೆ ಕೂಡ ಚಪಾತಿಗಿಂತ ಕಮ್ಮಿ ಹಿಡಿಸುತ್ತೆ, ಜಾಸ್ತಿ ಏನು ಹಾಕೋದು ಬೇಕಿಲ್ಲ. ಇಂಥದ್ದೆಲ್ಲ ಅಕ್ಕಿದು ಮಾಡಿದಾಗ ಎಣ್ಣೆ ಹಾಕದೆ ಕೂಡ ಮಾಡ್ಕೊಳ್ತಾಯಿದ್ರು, ಆ ಥರ ಕೂಡ ಮಾಡ್ಕೋಬೋದು. ಆದರೆ ಸ್ವಲ್ಪ ಎಣ್ಣೆ ಹಾಕೋದು ಒಳ್ಳೆಯದು. ಮತ್ತು ಲಟ್ಸಿಟ್ಕೊಂಡ್ಬಿಟ್ರೆ ಇದು ಚಪಾತಿ ಥರ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಆದ್ದರಿಂದ ನಾವು ಬೆಳಗ್ಗೆ ಮಾಡ್ಕೊಳ್ಳೋವಾಗಲೇ ಸಂಜೆಗೋ ರಾತ್ರಿಗೋ ಲಟ್ಸಿ ಕೂಡ ಇಟ್ಕೊಂಡ್ಬಿಡ್ಬೋದು. ಹಿಟ್ಟು ಬೇಕಿದ್ದರೆ ಒಂದು ಚಿಟಿಕೆ ಅಷ್ಟು ಮಧ್ಯೆ ಹಾಕಿದ್ರೆ ಸಾಕು, ಹಾಕದೇ ಇದ್ರೂ ಕೂಡ ಅಂಟ್ಕೊಳ್ಳೋದಿಲ್ಲ. ಇಷ್ಟು ಸುಟ್ಕೊಂಡ್ರೆ ಸಾಕು. ಇನ್ನೂ ರೋಸ್ಟ್ ಜಾಸ್ತಿ ಮಾಡ್ಕೋಬೇಕು ಅಂದರೆ ಮಾಡ್ಕೋಬೋದು. ಬರೀ ಮುದ್ದೆ ಬದಲು ಅವಾಗವಾಗಲೇ ಈ ಥರನೂ ಕೂಡ ಮಾಡಿಕೊಂಡು ತಿನ್ನಬಹುದು. ನಮಗೆ ಬೇಕಿದ್ದ ಚಟ್ನಿ, ಗೊಜ್ಜು ಏನೂ ಇಲ್ಲದೆ ಕೂಡ ಈರುಳ್ಳಿ ಚಟ್ನಿ ಏನು ಬೇಕಿದ್ರೂ ಮಾಡ್ಕೋಬಹುದು. ಇಷ್ಟ ಇಷ್ಟಾದರೆ ಸಾಕು. ಈಗ ಇವಾಗ ಒಂದಕ್ಕೆ ಎಳ್ಳು ಹಚ್ಚಿದ್ದೀನಿ, ಇದನ್ನು ಒಂದು ಸುಟ್ಟು ತೋರಿಸ್ತೀನಿ. ಇದು ಮಧ್ಯೆ ಎಳ್ಳಿರೋದ್ರಿಂದ ಸ್ವಲ್ಪ ಉಬ್ಬೋದು ಕಮ್ಮಿ ಆಗುತ್ತೆ, ಅದಕ್ಕಿಂತ ಮಧ್ಯೆ ಎಳ್ಳು ಡಿಸ್ಟರ್ಬ್ ಮಾಡುತ್ತೆ ಅದಕ್ಕೆ. ಆದರೂ ಪರವಾಗಿಲ್ಲ, ಉಬ್ತಾ ಇದೆ ಇದು. ನೋಡೋಕ್ಕೆ ಚೆನ್ನಾಗಿರುತ್ತೆ ಎಳ್ಳು ಹಾಕ್ಕೊಂಡ್ರೆ ಮಾತ್ರ. ಕೊತ್ತಂಬರಿ ಸೊಪ್ಪು ಕೂಡ ಬೇಕಿದ್ದರೆ ಹಾಕ್ಕೋಬಹುದು. ನೋಡಿ, ಈಗ ರಾಗಿ ಮೊಸರು ಚಪಾತಿ ತಿನ್ನೋಕೆ ಸಿದ್ಧವಾಗಿದೆ. ಚಟ್ನಿ ಇಟ್ಕೊಂಡಿದ್ದೀನಿ, ತುಪ್ಪ ಇಟ್ಕೊಂಡಿದ್ದೀನಿ, ಇನ್ನೊಂದು ಕೆಂಪು ಚಟ್ನಿ ಇಟ್ಕೊಂಡಿದ್ದೀನಿ. ಈ ಥರ ಲಟ್ಸಿರೋದನ್ನು ಹೀಗೆ ಮುಚ್ಚಿಟ್ರೆ ಸಾಕು. ಬೆಳಗ್ಗೆ ಲಟ್ಸಿ ರಾತ್ರಿಗೆ ಉಪಯೋಗಿಸ್ಕೋಬೋದು, ಸಂಜೆಗಾದರೂ ಸರಿ.